दीर्घायुष्यमस्तु भगवान ओम शाबिवृद्धिरस्तु धर्म धान्यम वशं बहुत्र दीर्घमायुः दीर्घायुष्यमस्तु प्रसन्नः विशालाक्षं मातामहे काशी विश्वेश्वर स्वामी संपूर्ण कृपाकटाक्षपनसिद्धिरस्तु आगल्पान्त

ಸರ್ ಈ ಬಾರಿ ಬಡ್ಜೆಟ್ನಲ್ಲಿ ನಾವು ಏನು ಪರೀಕ್ಷೆ ಮಾಡಬಹುದು ಜಿಲ್ಲೆಗೆ ಬಜೆಟ್ ಬಡ್ಜೆಟ್ ಗೆಲ್ಲ ಬಡ್ಜೆಟ್ನಲ್ಲಿ ಏನೇನು ಬೇಕು ಅಂತ ನಾವು ಸುರೇಶ್ ಅವರು ಮಾತಾಡ್ಕೊಂಡು ಮಂತ್ರಿಗಳು ಸಲಹೆ ಮಾಡಿದ್ವಿ ಶಾಸಕರು ಕೂಡ ಸಲಹೆ ಮಾಡಿದ್ದಾರೆ ಅವೆಲ್ಲವನ್ನು ಗಮನ ತಗೊಂಡು ಮಾಡಬೇಕು ಅಂತ ಒತ್ತಾಯ ಮಾಡಿದೆ ಕೋಲಾರ ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಕೂಡ ಕೆಲವು ಬಹಳ ಗುರುತರವಾದಂಥ ಕೆಲಸಗಳಾಗಬೇಕು ಅನ್ನೋ ವಿಷಯವನ್ನು ನಾನು ಮಾಜಿ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀನಿ ಸರ್ ಉಸ್ತುವಾರಿ ಸಚಿವರು ದಲಿತ ಶಾಸಕರನ್ನ ಗಮನಕ್ಕೆ ತಗೊಳ್ತಾ ಇಲ್ಲ ಅಂತ ಎಸ್ ಎನ್ ಅವರು ಆರೋಪ ಮಾಡಿದ್ದಾರೆ ಸರ್ ಆ ವಿಷಯಗಳಲ್ಲಿ ನಾನು ಏನು ಮಾತಾಡೋಕ್ಕೆ ಇಷ್ಟಪಡೋಲ್ಲ ಅವರು ಒಂದೇ ಪಾರ್ಟಿಯಲ್ಲಿದ್ದೀವಿ ಈ ವಿಷಯಗಳನ್ನ ಬಗೆಹರಿಸ್ಕೋಬೇಕು ಎಲ್ಲ ಒಗ್ಗಟ್ಟಾಗಿದ್ದ ಮಾತ್ರ ಅಭಿವೃದ್ಧಿ ಆಗ್ತದೆ ಸರ್ಕಾರ ಒಂದೇ ಇದೆ ನಾವೆಲ್ಲ ಒಟ್ಟಿಗೆ ಅಭಿವೃದ್ಧಿ ಪದದಲ್ಲಿ ಸಾಗಬೇಕು ಸಹಜ ದೊಡ್ಡ ಪಾರ್ಟಿ ಪಾರ್ಟಿಗಳಲ್ಲಿ ಬರ್ತವೆ ಸರಿ ಸರ್ ಯು ಆಮೇಲೆ ಯೋಜನೆ ನಾಲ್ಕು ಜನ ಕಾಂಗ್ರೆಸ್ ಶಾಸಕರು ಗೈರಾಜರಾಗಿದ್ದಾರೆ ನೀವು ಸೇರುತ್ತಂತೆ ಇದರಲ್ಲಿ ಅವರು ಎಸ್ ಆರೋಪ ಮಾಡಿದ್ದಾರೆ ಸರ್ ಈ ಎಲ್ಲ ಕೆಲಸಗಳು ಒಟ್ಟಾಗೆ ಇರಬೇಕು ರಾಜಕೀಯ ಬೇರೆ ಸಾರ್ವಜನಿಕರ ಕೆಲಸ ದೇವರ ಕೆಲಸ ಎಲ್ಲ ಒಟ್ಟಿಗೆ ಇದ್ದರೆ ಆರೋಗ್ಯಕರವಾಗಿರ್ತಾರೆ ಮುಂದಿನ ಬಹಳ ವಿಶೇಷವಾದ ದಿನ ಕಾಶಿ ವಿಶೇಷ ಸ್ವಾಮಿ ಮತ್ತು ವಿಶಾಲಕ್ಷ್ಮಿ ಒಂದು ಪೂಜೆಯನ್ನು ಮಾಡುತ್ತೇವೆ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಮೊಟ್ಟ ಮೊದಲು ವ್ಯಾರ್ಯಾರ ನಾನು ಮಿಡ್ಲ್ ಸ್ಕೂಲ್ ಫಸ್ಟ್ ಇಯರ್ ಇಲ್ಲಿ ಸ್ಕೌಟ್ ಅದರಲ್ಲಿ ನಾನು ಕೂಡ ಸ್ಟೂಡೆಂಟ್ಸಲ್ಲಿ ಸ್ಕೌಟ್ಸ್ ಮಾಡ್ತಾರೆ ಅದರಲ್ಲಿ ನಾನು ಕೂಡ ಇದ್ದೆ ಮೇಸ್ಟ್ರಿಗಳು ಇದಕ್ಕೆ ಕರ್ಕೊಂಡು ಬಂದಿದ್ದೆ ಇಲ್ಲಿ ಬಂದು ಇಲ್ಲಿ ಪೂಜೆ ಮಾಡಿಸಿ ಅಂತರಗಂಗೆ ತೋರಿಸ್ತೀವಿ ಅಂತೇಳಿ ಆಮೇಲೆ ಕೆಳಗಡೆ ದೊಡ್ಡ ಅಲ್ಲಿ ತಿಂಡಿ ಎಲ್ಲ ಮಾಡಿಸಿ ನಮ್ಮಲ್ಲಿ ಮತ್ತೆ ಬಸ್ಸಲ್ಲಿ ಕರ್ಕೊಂಡು ಅದನ್ನು ಇನ್ನೂ ಇಲ್ಲಿ ಬಹಳಷ್ಟು ಅಭಿವೃದ್ಧಿ ಆಗೋ ಕೆಲಸಗಳಿವೆ ನಾನು ಫಾರೆಸ್ಟ್ ಪ್ರಾಬ್ಲಮ್ ಇದ್ದಂಗೆ ಇದೆ ಅವ್ರಿಗೆ ಮಾತಾಡ್ತೇನೆ ಇಲ್ಲಿ ಬರೋದಕ್ಕೊಂದು ದಾರಿ ಬೇಕಾಗ್ತದೆ ಬಂದರೆ ಸಾಕಷ್ಟು ಜನ ಹೊರಗಿದವರು ಬರೋದಕ್ಕೆ ಇಲ್ಲಿ ಮೆಟ್ಲಕ್ಕ ಬಹಳ ಆಗಲ್ಲ ಆದ್ದರಿಂದ ವಯಸ್ಸಾದವರು ವೃದ್ಧರು ಮಕ್ಕಳು ಬರೆದಕ್ಕೆ ಬೇಕಾಗ್ತದೆ ಫಾರೆಸ್ಟರ್ದೇನು ಅಡಚಣೆಗಳಿದೆ ನಾನು ವಿಚಾರ ಮಾಡಿ ಅದಕ್ಕೊಂದು ದಾರಿ ಮಾಡಿಸುವಂಥ ಏರ್ಪಾಡು ಮಾಡಬೇಕಾಗ್ತದೆ ಜಿಲ್ಲಾ ಉಸ್ತುವಾರಿ ಸಚಿವರು ನಾನು ವಿಷಯವನ್ನು ತಿಳಿಸಿದೆ ನಾನು ಕೂಡ ಸಂಬಂಧಪಟ್ಟ ಇಲಾಖೆ ಡಬ್ಲ್ಯೂ ಡಿ ಮತ್ತು ಫಾರೆಸ್ಟ್ನಿಗೆ ಮಾತಾಡಿ ಇದಕ್ಕೆ ನಾನು ಒಂದು ಸುವ್ಯಸ್ಥವಾದಂಥ ರಸ್ತೆ ಮಾಡಿದೆ

ನಾವೇನು ಘೋಷಣೆ ಮಾಡಿದರೆ ಮುಖ್ಯಮಂತ್ರಿಗಳು ಮತ್ತು ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳ ಅದರಂತೆ ಇವತ್ತು ಮೊದಲು ಅವರು ಅಕ್ಕಿ ಕೊಡಲಿಲ್ಲ ಈಗ ಅಕ್ಕಿ ಕೊಡ್ತಾ ಇದ್ದಾರೆ ಕೊಡೋದರಿಂದ ಅಕ್ಕಿ ತಗೊಳ್ತಾ ಇದ್ದೀವಿ ಎರಡು ಲಕ್ಷ ಹತ್ತು ಸಾವಿರ ಮೆಟ್ರಿಕ್ ಟನ್ ಬರುತ್ತೆ ತಿಂಗಳಿಗೆ ಬೇಕು ಅಷ್ಟಕ್ಕೆ ಹಣ ಕಟ್ಟಿದ್ದೀವಿ ಅವರು ಕೊಡ್ತೀವಿ ಅಂತ ಹಿಕೊಂಡಿದ್ದಾರೆ ಪ್ರತಿ ತಿಂಗಳು ಕೇಂದ್ರ ಸರ್ಕಾರದ ಕೊಡೋ ಅಕ್ಕಿ ಜೊತೆಗೆ ನಾವು ಇಷ್ಟು ದಿನ ಹಣ ಕೊಡ್ತಾ ಇದ್ದೀವಿ ಅದಕ್ಕೆ ಬದಲು ಈ ಫೆಬ್ರವರಿಯಿಂದ ಶುರು ಮಾಡಿ ಪ್ರತಿ ತಿಂಗಳು ಕೂಡ ಐದು ಕೆ ಜಿಯಂತೆ ನಾಲ್ಕು ಕೋಟಿ ಐವತ್ತು ಲಕ್ಷ ಜನಕ್ಕೆ ನಾವು ಕೊಡ್ತಾಯಿದ್ದೀವಿ ಒಂದು ಕೋಟಿ ಇಪ್ಪತ್ತೈದರಿಂದ ಇಪ್ಪತ್ತಾರು ಲಕ್ಷ ಕಾರ್ಡ್ಗಳಿವೆ ಇದರಲ್ಲಿ ಅಂತ್ಯೋದಯ ಇರ್ತದೆ ಬಿ ಪಿ ಎಲ್ ಇರ್ತದೆ ಎ ಪಿ ಎಲ್ ಬೇರೆ ಇರ್ತದೆ ಈ ಅಂತ್ಯೋದಯ ಮತ್ತು ಆ ಬಿ ಪಿ ಎಲ್ಗೆ ನಾವು ಒಟ್ಟಿಗೆ ಕೊಡ್ತಾ ಇದ್ದೀವಿ ಇದರ ಮುಖಾಂತರ ಬಾ ಈ ಕರ್ನಾಟಕ ರಾಜ್ಯದಲ್ಲಿರುವ ಆರೂವರೆ ಕೋಟಿ ಜನದಲ್ಲಿ ನಾಲ್ಕೂವರೆ ಕೋಟಿ ಜನಕ್ಕೆ ಈ ಒಂದು ಅನುಕೂಲ ಇದೆ ಇದು ನಾವು ನೋಡಿದಂತೆ ನಡೆದಿದ್ದೇವೆ ಸನ್ಮಾನ ಮುಖ್ಯಮಂತ್ರಿಗಳು ಹೋದ ಭಾರದಲ್ಲಿ ನಮ್ಮ ತರಿಸಿ ಯಾವಾಗ ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ತಾ ಇಂತ ಹೇಳ್ತಾರೆ ನಾವು ಅಕ್ಕಿನೇ ತಗೊಂಡು ಕೇಳಿದ್ರೆ ತಕ್ಷಣ ಅಧಿಕಾರಿಗಳು ಹೇಳಿ ಹಣ ಸಂದಾಯವನ್ನು ಮಾಡಿ ಅಕ್ಕಿಯನ್ನು ನಾವೀಗ ಸರ್ವೇ ಮಾಡ್ತಾ ಇದ್ದಾರೆ ಈಗ ಹತ್ತನೇ ತಾರೀಕು ಫೆಬ್ರವರಿ ಕೊಡೋದಕ್ಕೆ ಆಗ ನಾವು ಡಿಶಿಷನ್ ಲೇಟ್ ಆಯ್ದರಿಂದ ಮಾರ್ಚಿಯಲ್ಲಿ ಎರಡು ಫೆಬ್ರವರಿ ಮತ್ತು ಮಾರ್ಚಿದು ಕೂಡ ಅಕ್ಕಿ ಕೊಡ್ತೀವಿ ಪ್ರತಿ ತಿಂಗಳು ಎರಡು ಲಕ್ಷ ಹತ್ತು ಸಾವಿರ ಮೆಟ್ರಿಕ್ ಟನ್ ಬೇಕಾಗ್ತದೆ ಬಿ ಪಿ ಎಲ್ ಕಾರ್ಡ್ಗೆ ಅಂತದೇ ಕಾರ್ಡ್ಗೆ ಇದನ್ನು ಸಮರ್ಥವಾಗಿ ವಿತರಣೆ ಮಾಡ್ತಾಯಿದ್ದೀವಿ ಇಲ್ಲಿವರೆಗೂ ಕೂಡ ಹಣ ಇದ್ದೀವಿ ಹೀಗೆ ಅಕ್ಕಿ ಅನ್ಕೊಳ್ಳುವಂಥದ್ದು ಮಾಡಿ ಸದುಪಯೋಗ ಮಾಡ್ಕೊಳ್ಬೇಕು ಅಂತ ಸಾರ್ವಜನಿಕರಲ್ಲಿ ಮತ್ತು ಗ್ರಾಹಕರಲ್ಲಿ ಮನವಿ ಮಾಡ್ತೇವೆ